ಇವತ್ತು ನಾನು ಪ್ರಶ್ನೆ ಕೇಳೋಕ್ ಮುಂಚೆನೆ ನೀವು ಕಾರ್ಯಕ್ರಮದ ಪ್ರಾರಂಭದಲ್ಲೇ ಹೇಳ್ಬಿಟ್ರಿ, ವಿಶೇಷವಾದ ದಿನತ್ರಯ ವ್ರತದ ಬಗ್ಗೆ ಏನೋ ಹೇಳ್ತೇನೆ ಅಂತ.
ಹೌದು, ದಿನತ್ರಯ ವ್ರತ ಅಂತಂದರೆ ಇವತ್ತು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ದಿನತ್ರಯ ವ್ರತವನ್ನು ಕಾರ್ತೀಕ ಮಾಸದಿಂದ ಆರಂಭ ಮಾಡಿದರೆ ವಿಶೇಷವಾಗಿ ಯಾರಿಗೆ ಸಂತತಿ, ತನ್ನ ಇಚ್ಛಿತವಾಗಿರ್ತಕ್ಕಂಥ ಸಂತತಿ ಬೇಕು ಅಂತ ಕೆಲವರಿಗೆ ಅಪೇಕ್ಷೆ ಇರುತ್ತೆ.
ಯಾವ್ದು ಗುರುಗಳೇ ಅದು? ತನ್ನಂತೆ ಅಥವಾ ತಾನು ಬಯಸಿದಂತೆ.
ತಾನು ಅಪೇಕ್ಷೆ ಪಡುವ ರೀತಿಯಂಥ ಸಂತಾನ ಆಗಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಪೂರ್ವಭಾವಿಯಾಗಿ ಬಲೀಂದ್ರನ ಕಥೆಯಲ್ಲಿ ನಾನು ದೀಪಾವಳಿ ದಿವಸ ಬಲೀಂದ್ರ ಪೂಜೆಯಲ್ಲಿ ಹೇಳಿದ್ದೆ, ಕಾಶ್ಯಪರು ತನ್ನ ಪತ್ನಿಯಾಗಿರ್ತಕ್ಕಂಥ ಅದಿತಿ ದೇವಿಗೆ ಈ ಇಂದ್ರಾದಿ ಆದಿತ್ಯರೇನಿದ್ದಾರೆ, ದ್ವಾದಶಾದಿತ್ಯರು ಅಂದರೆ ಹನ್ನೆರಡು ಸೂರ್ಯರು ಅಂತ ನಾವು ಅಂದ್ಕೊಂಡಿದ್ದೀವಿ.
ಹೌದು.
ಹಾಗಿಲ್ಲ, ಆದಿತ್ಯರು ಅಂದರೆ ಅದಿತಿಯ ಮಕ್ಕಳು ಅಂತ. ಆ ಆದಿತ್ಯರಿಗೆ ಯಾವಾಗ ಅಧಿಕಾರ ಕಳೆದು ಹೋದಾಗ ಅದಿತಿ ದೇವಿಗೆ ನೀನು ದಿನತ್ರಯ ವ್ರತವನ್ನು ಮಾಡು ಅಂಥೇಳಿ ವ್ರತವನ್ನು ಉಪದೇಶ ಮಾಡಿದರು ಅಂತ ವಾಮನ ಪುರಾಣ ಹೇಳುತ್ತೆ.
ಹ್ಮ್
ಅಲ್ಲಿ ಈ ದಿನತ್ರಯ ವ್ರತದ ವಿಶೇಷತೆ ಬರುತ್ತೆ. ಈ ದಿನತ್ರಯ ವ್ರತವನ್ನು ಆಚರಣೆ ಮಾಡುವವರು ಯಾರು ಮಾಡಬೇಕು ವಿಶೇಷವಾಗಿ ಅಂತಂದರೆ, ಮೊದಲನೇದಾಗಿ ಈಗಿನ್ನೂ ಮಕ್ಕಳೇ ಆಗಿಲ್ಲ, ಮಕ್ಕಳು ಬೇಕು ಅಂತ ನಿರೀಕ್ಷೆ ಮಾಡ್ತಾ ಇದ್ದೀರಿ ಮತ್ತು ಆ ಮಕ್ಕಳ ಗುಣಲಕ್ಷಣ ಸ್ವಭಾವಗಳ ಬಗ್ಗೆ ಒಂದಿಷ್ಟು ಅಪೇಕ್ಷೆಗಳು, ಕಲ್ಪನೆಗಳಿದೆ. ನನ್ನ ಮಕ್ಕಳು ಹೀಗಿರಬೇಕಪ್ಪ ಅನ್ನೋ ಒಂದು ನಿರಿ ಒಂದು ಅಪೇಕ್ಷೆ ಎಲ್ರಿಗೂ ಇರುತ್ತಲ್ವ, ಆಸೆ ಎಲ್ರಿಗೂ ಇರುತ್ತಲ್ವ.
ಹೌದು ಹೌದು.
ಅಂತಹ ಒಂದು ಸಂತತಿ ನಮಗೆ ಬೇಕು ಅಂತ ಅಪೇಕ್ಷೆ ಇರುವವರು ಈ ವ್ರತವನ್ನು ಆಚರಣೆ ಮಾಡಬೇಕು. ಎರಡನೇದು, ಈಗಾಗಲೇ ಸಂತತಿ ಆಗಿಬಿಟ್ಟಿದೆ ಅಥವಾ ಗರ್ಭಿಣಿ ಇದ್ದಾಳೆ, ಇಂತಹ ಸ್ಥಿತಿಯಲ್ಲಿದ್ದಾಗ ಗರ್ಭಿಣಿಯರಂತೂ ಉಪವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ದಿನತ್ರಯ ವ್ರತ ಆದರೂ ಉಪವಾಸ ಬರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಇದನ್ನು ಉಪವಾಸ ಮಾಡೋದು ಗರ್ಭಿಣಿಯರಿಗೆ ಕಷ್ಟ. ಹಾಗಾಗಿ ಸಂತತಿಯಾಗಿರ್ತಕ್ಕಂಥವರು ಈ ಒಂದು ವ್ರತವನ್ನು ಆಚರಣೆ ಮಾಡಿದರೆ ಬಂದಿರತಕ್ಕಂತಹ ಜೀವ ಏನು ಆ ಮಕ್ಕಳು ಹುಟ್ಟಿದ್ದಾರೆ, ಹುಟ್ಟಿರ್ತಕ್ಕಂತಹ ಮಕ್ಕಳ ಮುಂದಿನ ಭವಿಷ್ಯ ಅಂತಕ್ಕಂಥದ್ದು ನೀವು ಅಪೇಕ್ಷೆ ಪಡುವಂಥ ರೀತಿಯಲ್ಲಿ ನಿರ್ಮಾಣವಾಗಲಿಕ್ಕೆ ದೈವಾನುಗ್ರಹ ಅಂತಕ್ಕಂಥದ್ದು ದೊರಕ್ತದೆ ಅನ್ನುವಂಥದ್ದು ಇದಕ್ಕೆ ಇತಿಹಾಸ. ಇನ್ನು ವ್ರತದ ಆಚರಣೆ ಕ್ರಮಕ್ಕೆ ಬರೋಣ.
ಹಾಗಿದ್ರೆ ಹೇಗ್ ಮಾಡ್ಬೇಕು? ಹ್ಮ್
ಆಚರಣೆ ಕ್ರಮ ಏನು ಅಂತಂದರೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಸೂರ್ಯಾಸ್ತದ ಸಂದರ್ಭದಲ್ಲಿ ಏಕಾದಶಿಯ ಪ್ರವೇಶವಾಗಿರಬೇಕು. ಇವತ್ತು ದಶಮಿ ಇದೆ, ಸೂರ್ಯಾಸ್ತಕ್ಕೆ ಏಕಾದಶಿ ಬಂದಿದೆ. ಅಂದರೆ ನಾಳೆಯ ದಿವಸ ಏಕಾದಶಿಯ ವ್ರತವನ್ನು ಆಚರಣೆ ಮಾಡಬೇಕು ಮತ್ತು ನಾಡಿದ್ದು ಸೋಮವಾರ ದಿವಸ ದ್ವಾದಶಿ ಇರ್ತದೆ. ಚೆನ್ನಾಗಿ ನೆನಪಿನಲ್ಲಿ ಇಟ್ಕೋಬೇಕು ಈ ವಿಚಾರವನ್ನು.
ಅಂದ್ರೆ ನಾಳೆಯಿಂದ ಪ್ರಾರಂಭಿಸ್ಬೇಕಾ ಗುರುಗಳೇ?
ಹೌದು, ಇವತ್ತಿನಿಂದ ಆರಂಭ ಆಗತ್ತೆ.
ಹ್ಮ್
ಇವತ್ತು ಮಧ್ಯಾಹ್ನದ ಊಟದ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಂದರೆ, ಕುಡಿ ಬಾಳೆ, ಬಾಳೆ ಎಲೆ ಕುಡಿ ಇರ್ತದೆಯಲ್ಲ, ಕೊನೆ ಬಾಳೆ ಎಲೆ ಅಂತ ಹೇಳ್ತೇವೆ, ಅದನ್ನು ತಂದು ಅದನ್ನು ಬೆಂಕಿಯಲ್ಲಿ ಸ್ವಲ್ಪ ಬಾಡಿಸಿ ಮಧ್ಯಾಹ್ನದ ಊಟವನ್ನು ಸಸ್ಯಾಹಾರಿ ಭೋಜನವನ್ನು ಮಾಡಬೇಕು. ಇವತ್ತು ಮಧ್ಯಾಹ್ನದ ಊಟ ಅಲ್ಲಿ ಆ ಒಂದು ಸುಟ್ಟ ಬಾಳೆ ಎಲೆ, ಸುಟ್ಟಿದ್ದಲ್ಲ ಅದು, ಬೂದಿ ಅಲ್ಲ, ಬಾಡಿಸಿರ್ತಕ್ಕಂತಹ ಬಾಳೆ ಎಲೆಯಲ್ಲಿ ಭೋಜನವನ್ನು ಇವತ್ತು ಮಾಡಿದೆ.
ಕುಡಿ ಬಾಳೆ ಅಂದ್ರೆ ಎಳೆ ಬಾಳೆ
ಎಳೆ ಬಾಳೆ ಅಲ್ಲ, ಕುಡಿ ಬಾಳೆ ಅಂದರೆ ತುದಿ ಇರ್ತದೆಯಲ್ಲ, ಕೊನೆ ಬಾಳೆ ಅಂತ ಹೇಳ್ತೇವೆ ಹೇಳ್ತಾರಲ್ಲ.
ಹ್ಮ್
ಅಂದರೆ ಕುಡಿ ಬಾಳೆ ಎಲೆ ಅಂದರೆ ಬಾಳೆ ಎಲೆ ತುದಿಯಲ್ಲಿ ಈ ಬುಡದಲ್ಲಿ ದಂಟಿನ ತುದಿ ಇರ್ತದೆಯಲ್ಲ, ಅದಕ್ಕೆ ಕೊನೆ ಬಾಳೆ ಅಂತಾರೆ.
ಹಾ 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 ಹಾ
ನಮ್ಮ ಕಡೆ ಕುಡಿ ಬಾಳೆ ಅಂತಾರೆ.
ಅಷ್ಟೆ. ಹ್ಮ್
ಕುಡಿ ಬಾಳೆ ಅಂತಂದರೆ ಚಿಗುರು ಅಂತ ಅರ್ಥ ಅಲ್ಲ, ಬದಲಾಗಿ ತುದಿಯ ಭಾಗದಲ್ಲಿ ಹಾಗೆ ಒಂಚೂರು ಜುಟ್ಟು ಬಂದಿರೋ ರೀತಿಯಲ್ಲಿ ಇರ್ತದೆಯಲ್ಲ, ಆ ಭಾಗವನ್ನು ಕುಡಿ ಬಾಳೆ ಅಂತ ಹೇಳ್ತಕ್ಕಂಥದ್ದು ನಮ್ಮ ಮಲೆನಾಡು ಭಾಷೆ.
ಹೌದು.
ಅದನ್ನು ಸ್ವಲ್ಪ ಬಾಡಿಸ್ಕೊಂಡು ಸಸ್ಯಾಹಾರಿ ಭೋಜನವನ್ನು ಮಧ್ಯಾಹ್ನ ಮಾಡಬೇಕಿವತ್ತು. ಸೂರ್ಯಾಸ್ತ ನಂತರದಲ್ಲಿ ಆಹಾರ ಇಲ್ಲ.
ಹ್ಮ್
ಅನಿವಾರ್ಯ ಪ್ರಸಂಗದಲ್ಲಿ ಕೇವಲ ಜಲಾಹಾರ ಅಂದರೆ ನೀರನ್ನು ತಗೊಳ್ಬಹುದು, ಅಷ್ಟು ಬಿಟ್ಟರೆ ಮತ್ತೇನು ಆಹಾರಗಳಿಲ್ಲ. ನಿಮ್ಮಲ್ಲಿ ಶರೀರ ತಡ್ಕೊಳ್ತದೆ ಹೇಳಾದರೂ ಮಾತ್ರ ಈ ವ್ರತವನ್ನು ಮಾಡಿ, ಅದಿಲ್ಲ ಸಂತತಿಗೆ ಬೇಕೇ ಬೇಕು ಹೇಳಾದರೆ ಹಠ ಮಾಡಿ ಆದರೂ ಒಂದು ಸಾಧನೆಯನ್ನು ಮಾಡಲೇಬೇಕಾಗ್ತದೆ. ಹಾಗಾಗಿ ಮತ್ತು ಇವತ್ತು ಸೂರ್ಯಾಸ್ತ ಆದ ನಂತರದಲ್ಲಿ ಯಾವುದೇ ಆಹಾರ ಇಲ್ಲ, ಕೇವಲ ವಿಷ್ಣು ಸಹಸ್ರನಾಮ ಪಠನ. ಶಕ್ತ್ಯಾನುಸಾರ ಎಷ್ಟು ಮಾಡಿ, ದೋಷ ಇಲ್ಲ, ತೊಂದರೆನೂ ಇಲ್ಲ. ಆದಷ್ಟು ಅರ್ಧಕ್ಕೆ ನಿಲ್ಲಿಸೋದು ಬೇಡ. ಅದಾಗೋದಿಲ್ಲ ಹೇಳಾದರೆ ದ್ವಾದಶಾಕ್ಷರಿ ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರವನ್ನು ಕೂಡ ನೀವು ಪಠನ ಜಪ ಇತ್ಯಾದಿಗಳನ್ನು ಮಾಡಬಹುದು. ನಾಳೆ ದಿವಸ ಭಾನುವಾರ ನಮ್ಮ ಧರ್ಮಜ್ಯೋತಿ ಸಂಚಿಕೆಯೂ ಇರೋದಿಲ್ಲ, ಅದಲ್ಲದೆ ನಿಮಗೆ ಆಹಾರವೂ ಇರೋದಿಲ್ಲ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾಳೆ ದಿವಸ ಸಂಪೂರ್ಣ ನಿರಾಹಾರ, ಭಾನುವಾರ ಸಂಪೂರ್ಣವಾಗಿ ನಿರಾಹಾರವಾಗಿ ಇರಬೇಕಾಗ್ತದೆ. ಅನಿವಾರ್ಯ ಸಂದರ್ಭದಲ್ಲಿ ನೀರನ್ನು ಕುಡಿಲಿಕ್ಕೆ ಅವಕಾಶ, ಅದು ಕೇವಲ ಒಂದು ಐವತ್ತರಿಂದ ನೂರು ಅಥವಾ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಅಂತ ಇಟ್ಕೊಳ್ಳಿ.
ನೀರೂ ಬಹಳ ಕಮ್ಮಿ ತಗೋಬೋದು.
ಹಾಂ, ತುಂಬ ಕಡಿಮೆ ಪ್ರಮಾಣದಲ್ಲಿ ತಗೋಬೇಕು. ಈ ರೀತಿಯಾಗಿ ತಗೊಂಡು ಅಂದರೆ ಅನಿವಾರ್ಯ ಶರೀರ ತಡ್ಕೊಳ್ಳೋದಿಲ್ಲ ಅಥವಾ ನೀರಿಗೆ ತೊಂದರೆ ಆಗ್ತದೆ, ಶರೀರದ ಒಳಗೆ ನೀರಿನ ಅಂಶ ಕಡಿಮೆ ಆಗ್ತದೆ, ತೊಂದರೆ ಆಗ್ತದೆ ಹೇಳಿ ಆದರೆ ಆಗ ಖಂಡಿತವಾಗಲೂ ನೀರನ್ನು ಕುಡಿಯಬಹುದು, ಅಥವಾ ಅದಕ್ಕೆ ಬೇಕಾದರೆ ಸ್ವಲ್ಪ ಉಪ್ಪು ಸಕ್ಕರೆಯನ್ನು ಕೂಡ ಮಿಶ್ರಣ ಮಾಡ್ಕೊಂಡು ಕುಡಿಬಹುದಾಗಿರುತ್ತೆ.
ಹ್ಮ್
ಸರಿಯಾದ ರೀತಿಯಲ್ಲಿ ಅದನ್ನು ನೋಡ್ಕೊಳ್ಳಿ. ನಿಮ್ಮ ಶರೀರ ತಡೆಯೋದಿಲ್ಲ ಹೇಳಾದರೆ ಖಂಡಿತವಾಗಲೂ ಅದಕ್ಕೆ ಸ್ವಲ್ಪ ದ್ರವರೂಪದ ಆಹಾರವನ್ನು ಕೊಟ್ಕೊಳ್ಳಿ. ಅದಾದ ನಂತರ ಸೋಮವಾರ ಬೆಳಿಗ್ಗೆ ಕೂಡ ಪುನಃ ಮತ್ತೆ ಅದೇ ರೀತಿಯ ಬಾಳೆ ಎಲೆಯನ್ನು ಬಾಡಿಸಿ ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗೆ ನೀವು ಭೋಜನವನ್ನು ಮಾಡತಕ್ಕದ್ದು. ಇದಾದ ನಂತರ ಇಡೀ ದಿವಸ ಸೋಮವಾರ ಮತ್ತೆ ಆಹಾರ ಇಲ್ಲ. ಅಂದರೆ ಅರ್ಥ ಏನು ಅಂದರೆ ಸುಮಾರು ನಲವತ್ತೆಂಟು ಗಂಟೆಗಳ ಮಧ್ಯಭಾಗದಲ್ಲಿ ಕೇವಲ ಎರಡು ಭೋಜನ, ಮತ್ತು ಈ ಭೋಜನವನ್ನು ಕೇವಲ ಬಾಳೆ ಎಲೆಯಲ್ಲಿಯೇ ಮಾಡತಕ್ಕದ್ದು. ಇದನ್ನು ಹರಿವಾಸರ ಅಥವಾ ದಿನತ್ರಯ ವ್ರತ ಅಂತ ನಾವು ಕರೀತೇವೆ. ಇದು ವಾಮನ ಪುರಾಣದಲ್ಲಿರ್ತಕ್ಕಂಥದ್ದು. ಅದಿತಿ ದೇವಿ ತನಗೆ ಬೇಕಾಗಿರ್ತಕ್ಕಂಥದ್ದೇನಪ್ಪ ಅಂದರೆ ಇಂದ್ರಾದಿ ತನ್ನ ಸಂತತಿ ಏನಿದೆ ಅಧಿಕಾರವನ್ನು ಕಳ್ಕೊಂಡು ಸಾಮಾನ್ಯ ಮನುಷ್ಯರಂತೆ ಲೋಕದಲ್ಲಿ ಓಡಾಡುವಂಥ ಪ್ರಸಂಗ ಬಂದುಬಿಟ್ಟಿದೆ. ಹಾಗಾಗಿ ಭಗವಂತನಿಂದ ಆಗಿರ್ತಕ್ಕಂತಹ ಈ ಒಂದು ಸೃಷ್ಟಿ ಪ್ರಕ್ರಿಯೆಯಲ್ಲಿ ಭಗವಂತನೇ ಅನುಗ್ರಹ ಮಾಡಿ ಪುನಃ ತನ್ನ ಮಕ್ಕಳಿಗೆ ಸ್ವರ್ಗಾದಿ ಅಧಿಕಾರ ಪ್ರಾಪ್ತಿಯಾಗಬೇಕು ಅನ್ನೋ ಅಪೇಕ್ಷೆಯನ್ನು ಇಟ್ಕೊಂಡು ಅದಿತಿ ದೇವಿ ಕಾಶ್ಯಪರ ಅನುಜ್ಞೆಯಂತೆ ಈ ಒಂದು ದಿನತ್ರಯ ವ್ರತವನ್ನು ಆಚರಣೆ ಮಾಡಿದ ಕಾರಣದಿಂದಾಗಿಯೇ ಆಕೆಗೆ ಸರಿಯಾಗಿ ಒಂದು ವರ್ಷಗಳ ನಿರಂತರವಾಗಿ ಪ್ರತಿ ಶುಕ್ಲ ಪಕ್ಷದ ಏಕಾದಶಿ ಮತ್ತು ಕೃಷ್ಣ ಪಕ್ಷದ ಏಕಾದಶಿ, ಈ ರೀತಿಯಾಗಿ ಇಪ್ಪತ್ನಾಲ್ಕು ಏಕಾದಶಿಗಳನ್ನು ಆಕೆ ಆಚರಣೆ ಮಾಡಿದ್ದರಿಂದಾಗಿ ಆಕೆಗೆ ವಾಮನನಂತಹ ಒಬ್ಬ ಮಗನನ್ನು ಪರಮಾತ್ಮ ತಾನೇ ದತ್ತವಾದ ಅಂತ ಕೊಟ್ಟ ಅಂತ. ಅಂದರೆ ಭಗವಂತ ಅದಿತಿ ದೇವಿಯ ವ್ರತಕ್ಕೆ ಸಂತುಷ್ಟನಾಗಿ ಆಕೆಯ ಗರ್ಭದಲ್ಲಿ ತಾನೇ ಸ್ವತಃ ಮಗನಾಗಿ ಅವತರಿಸಿದ ಅಂತ.
ಹ್ಮ್
ಅಂದರೆ ಎಷ್ಟು ಪೃಥುರಾಜ ಅನ್ನುವಂಥ, ಪೃಥು ಚಕ್ರವರ್ತಿ ಅನ್ನುವಂಥ ರಾಜನ ಕಥೆಯಲ್ಲಿ ಬರುತ್ತೆ ಭಾಗವತದಲ್ಲಿ. ನಿನ್ನಂಥ ಮಗ ಬೇಕು ನನಗೆ ಅಂತ ಒಬ್ಬ ತಪಸ್ವಿ ಕೇಳಿದರೆ ನನ್ನಂಥವನು ಇನ್ನೊಬ್ಬನು ಇರ್ಲಿಕ್ಕೆ ಸಾಧ್ಯ ಇಲ್ಲ ನನಗೆ.
ಹ್ಮ್ ಹ್ಮ್
ಪರಶಕ್ತಿ ಭಗವಂತ, ಎರಡು ಜನ ಭಗವಂತರು, ಎರಡು ಜನ ದೇವರು ಇರೋಕ್ಕೆ ಸಾಧ್ಯನಾ? ಅದಕ್ಕೆ ಭಗವಂತ ಹೇಳ್ತಾನೆ, ನನ್ನಂಥ ಮಗನನ್ನು ಅನುಗ್ರಹ ಮಾಡ್ಲಿಕ್ಕೆ ಸಾಧ್ಯ ಇಲ್ಲಪ್ಪ, ನಾನೇ ಮಗನಾಗಿ ಬಂದ್ಬಿಡ್ತೇನೆ ಅಂತಾನೆ.
ಹ್ಮ್
ಹಾಗೆ ಇಲ್ಲಿ ಕೂಡ ಅದಿತಿ ದೇವಿಗೆ ವಾಮನ ರೂಪದಲ್ಲಿ ಹೇಗೆ ಅವಳ ಅಪೇಕ್ಷಿತವಾಗಿರ್ತಕ್ಕಂಥ ಸಂತತಿ ಆಯಿತೋ, ಅದೇ ರೀತಿಯಲ್ಲಿ ದಿನತ್ರಯ ವ್ರತವನ್ನು ವ್ಯವಸ್ಥಿತವಾದ ರೀತಿಯಲ್ಲಿ ಆಚರಣೆ ಮಾಡ್ತಕ್ಕಂತಹ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಈ ವ್ರತವನ್ನು ಹೇಳ್ತದೆ. ಯಾಕೆ ಅಂತಂದರೆ ಇದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಕೂಡ ವಾಮನ ಪುರಾಣ ಕೊಡುತ್ತೆ. ಅದು ಇಲ್ಲಿ ಹೇಳೋದಷ್ಟು ಔಚಿತ್ಯಪೂರ್ಣ ವಿಚಾರ ಅಲ್ಲದೆ ಇರೋದ್ರಿಂದ ಹೇಳ್ತಿಲ್ಲ ಅಷ್ಟೆ.
ಒಟ್ನಲ್ಲಿ ನಾವು ಅಪೇಕ್ಷಿಸಿದಂತಹ ಸಂಸ್ಕಾರವಂತ ಮಗು ಬೇಕಂದ್ರೆ ಈ ಒಂದು ವ್ರತವನ್ನ ಮಾಡಿ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಆಚರಣೆ ಮಾಡಿದಾಗ ಅಂತಹ ಒಂದು ಸಂತತಿ ಉಂಟಾಗ್ತದೆ. ಅಥವಾ ಇಷ್ಟರೊಳಗೆ ಸಂತತಿಯಾಗಿದ್ದರೆ ಆ ಮಕ್ಕಳಿಗೆ ಕೂಡ ಒಂದು ಉತ್ತಮವಾದಂಥ ನಮ್ಮ ಇಷ್ಟದ ಭವಿಷ್ಯ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ ಅನ್ನೋದು ಈ ದಿನತ್ರಯ ವ್ರತಾಚರಣೆಯ ವಿಶೇಷತೆ.